Hello everyone, welcome back to my cooking vlog. ಇವತ್ತು ಬ್ರೇಕ್ಫಾಸ್ಟ್ಗೆ ಒಂದು ಹೆಲ್ದಿಯಾಗಿರುವಂಥ ರೆಸಿಪಿ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ ರಾಗಿ ಹಿಟ್ಟನ್ನು ಸೇರಿಸಿ ರವೆ ಇಡ್ಲಿ. ಯಾವತ್ತಾದರೂ ಟ್ರೈ ಮಾಡಿದ್ದೀರಾ? ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ಕಾಲು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ನಾನು ಈ ರೀತಿ ಜರಡಿಸ್ಕೊಂಡು ಇಟ್ಕೋತಾ ಇದ್ದೀನಿ. ಹಾಗೆಯೇ ರವೆ ಇಡ್ಲಿ ಅಂದ ತಕ್ಷಣ ನಮಗೆ ಉಪ್ಪಿಟ್ಟು ರವೆ ಬೇಕಾಗುತ್ತೆ. ನಾನಿಲ್ಲಿ ಕಂಪ್ಲೀಟಾಗಿ ಉಪ್ಪಿಟ್ಟಿನ ರವೆನ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಚಿರೋಟಿ ರವೆನೂ ಸಹ ಹಾಕೋಬೋದು, ಚೆನ್ನಾಗಿ ಬರುತ್ತೆ. ಇವಾಗ ಒಂದು ಪ್ಯಾನಿಗೆ ಒಂದು 3 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಇದಕ್ಕೆ ಸಾಸಿವೆ ಹಾಕಬೇಕು. ಇದರೊಟ್ಟಿಗೆ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆಯೇ ಒಂದು 2 ಎಲೆ ಆಗುವಷ್ಟು ಕರಿಬೇವನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ರವೆ ಇಡ್ಲಿಗೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಮಧ್ಯ ಮಧ್ಯ ಅದು ಕ್ರಿಸ್ಪಾಗಿ ಸಿಗ್ತಾ ಇರುತ್ತಲ್ಲ, ಸಕ್ಕತ್ತಾಗಿರುತ್ತೆ ಅದು ರವೆ ಇಡ್ಲಿ ಆವಾಗ. ಸೊ ನೋಡಿ, ಈ ರೀತಿ ಕಡಲೆಬೇಳೆ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೆ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಹಸಿಮೆಣಸಿನ್ಕಾಯಿ ಸೇರಿಸಿದ್ದೀನಿ. ಹಾಗೆಯೇ ಅರ್ಧ ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ ಸೇರಿಸಿ ಸ್ವಲ್ಪ ಘಮ ಬರೋವರೆಗೆ ಹುರಿಬೇಕು ಇದನ್ನು. ರವೆ ಆಗಿರೋದ್ರಿಂದ ಚೆನ್ನಾಗಿ ಹುರ್ಕೋಬೇಕು. ಚಿರೋಟಿ ರವೆ ಸ್ವಲ್ಪ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡಿ ಇದನ್ನು. ಚಿರೋಟಿ ರವೆನೂ ಮಿಕ್ಸ್ ಮಾಡ್ಕೋಬೋದು ನೀವು ಅರ್ಧ ಅರ್ಧ ಕ್ವಾಂಟಿಟಿ. ರವೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿ ಘಮ ಬರ್ತಾ ಇದ್ದ ಹಾಗೆಯೇ ಇದಕ್ಕೆ ಕೊನೆಯಲ್ಲಿ ರಾಗಿ ಹಿಟ್ಟು ಏನು ಒಂದ್ರಾಟ್ಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಹಾಕಿಬಿಟ್ಟು ರಾಗಿ ಹಿಟ್ಟು ಜಸ್ಟ್ ಬಿಸಿ ಆಗೋವರೆಗೆ ಮಾತ್ರ ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕು. ತುಂಬ ಏನು ಘಮ ಬರೋವರೆಗೆ ಹುರಿಬೇಕು ಅಂತೆಲ್ಲ ಏನಿಲ್ಲ. ಸ್ವಲ್ಪ ನೋಡಿ ಬಿಸಿ ಆಗ್ತಾ ಇದ್ದ ಹಾಗೆ ಈಗ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಆನಂತರ ಇದಕ್ಕೆ ಮೊಸರು ಅದನ್ನೆಲ್ಲ ಆ್ಯಡ್ ಮಾಡೋಣಂತೆ. ರವೆ ಇಡ್ಲಿಗೆ ಜೊತೆಗೆ ಕಾಂಬಿನೇಷನ್ ಆಗಿ ಕೆಂಪು ಚಟ್ನಿ ಮಾಡ್ತಾಯಿದ್ದೀನಿ. ಅದನ್ನು ಸಹ ಯಾವ ರೀತಿ ಮಾಡೋದಂತ ಇಲ್ಲಿ ತೋರಿಸ್ತೀನಿ. ಇಲ್ಲಿ 3 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಬೀಜ ತಗೊಂಡು ಇಟ್ಕೊಂಡಿದ್ದೀನಿ. ಮೊದಲಿಗೆ ಕಡಲೆ ಬೀಜನ ನಾವು ಹುರಿದು ತೆಗೆದಿಟ್ಕೋಬೇಕು. ರವೆ ಇಡ್ಲಿ ಹಾಗೆ ಪಡ್ಡುಗೆಲ್ಲ ಈ ಕಡಲೆ ಬೀಜದ ಚಟ್ನಿ ಇದೆಯಲ್ಲ, ತುಂಬಾ ಟೇಸ್ಟ್ ಕೊಡುತ್ತೆ. ಬೇರೆ ರೊಟ್ಟಿ ಚಪಾತಿ ಅದೆಲ್ಲದಕ್ಕಿಂತನೂ ರವೆ ಇಡ್ಲಿ ಹಾಗೆ ಪಡ್ಡು ಇವೆರಡಕ್ಕೇ ಇದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇದು ಮಾಡಲಿಲ್ಲ ಅಂದರೆ ನಮ್ಮ ಮನೆಯಲ್ಲಿ ರವೆ ಇಡ್ಲಿನೂ ತಿನ್ನಲ್ಲ, ಪಡ್ಡುನೂ ತಿನ್ನಲ್ಲ. ಸೊ ಹಾಗಾಗಿ ನಾನು ಯಾವಾಗಲೂ ಕಡಲೆ ಬೀಜದ ಚಟ್ನಿನ ಇವೆರಡು ರೊಟ್ಟಿಗೆ ಮಾಡ್ತಾನೆ ಇರ್ತೀನಿ. ಮೊದಲಿಗೆ ಕಡಲೆ ಬೀಜನ ಸ್ವಲ್ಪ ಫ್ರೈ ಮಾಡಿಕೊಂಡು ಅದರೊಟ್ಟಿಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಒಂದು 4 ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವಲ್ಪ ಅದು ಬಿಸಿ ಆಗೋವರೆಗೆ ಅಷ್ಟೇ ಹುರ್ಕೊಬಿಟ್ಟು ಸ್ಟವ್ನ ಆಫ್ ಮಾಡಿ ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಒಂದು 5ರಿಂದ 6 ಗರಿ ಆಗುವಷ್ಟು ಕರಿಬೇವಿನ ಎಲೆ, ಹಾಗೆಯೇ ಸ್ವಲ್ಪನೇ ಸ್ವಲ್ಪ ಇದಕ್ಕೆ ಹಸಿ ತೆಂಗಿನಕಾಯಿ ಸಹ ಸೇರಿಸ್ಬೇಕು. ಸ್ವಲ್ಪ ಹಾಕ್ಕೊಳ್ಳಿ ಸಾಕು. ನಾವು ಎಷ್ಟು ಕ್ವಾಂಟಿಟಿ ಕಡಲೆ ಬೀಜ ತೊಗೊಂಡಿರ್ತೀವಲ್ಲ ಅಷ್ಟೇ ಕ್ವಾಂಟಿಟಿ ಕಾಯಿ ತುರಿ ಹಾಕೋಬೇಕು. 3 ಸ್ಪೂನ್ ಆಗುವಷ್ಟು ಕಡಲೆ ಬೀಜಕ್ಕೆ 3 ಸ್ಪೂನ್ ಆಗುವಷ್ಟೇ ತೆಂಗಿನಕಾಯಿನ ತೊಗೊಂಡು ಇದನ್ನು ಅಷ್ಟೇ ಸ್ವಲ್ಪ ನೋಡಿ ಸ್ಟವ್ ಆಫಲ್ಲಿದೆ, ಜಸ್ಟ್ ಬಿಸಿ ಮಾಡ್ಕೋತಾ ಇದ್ದೀನಿ ಅಷ್ಟೇ.
ಚಟ್ನಿಗೆ ಹುರ್ಕೊಂಡಿದ್ದಂಥ ಮಿಕ್ಸ್ಚರ್ ಸಹ ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ರವೆ ಇಡ್ಲಿಗೆ ರವೆ ಮಿಕ್ಸ್ಚರ್ ಏನು ಹುರಿದಿಟ್ಕೊಂಡಿದ್ನಲ್ಲ ಅದು ಪೂರ್ತಿಯಾಗಿ ತಣ್ಣಗಾಗಿದೆ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅರ್ಧ ಕಪ್ ಆಗುವಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಇದು 1/4 ಕಪ್ ಮೆಷರ್ಮೆಂಟು, ಸೊ ಹಾಗಾಗಿ 2 ಸಲ ಹಾಕ್ತಾಯಿದ್ದೀನಿ. 1/4 ಕಪ್ 1/4 ಕಪ್ 2 ಹಾಕ್ತೀನಲ್ವ, ಸೊ ಅರ್ಧ ಕಪ್ ಮೊಸರು, ಗಟ್ಟಿ ಮೊಸರನ್ನು ಇಲ್ಲಿ ತೊಗೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇಡ್ಲಿ ಹಿಟ್ಟಿನ ಹದ ಬರೋವರೆಗೆ ಕಲಸಿಟ್ಕೋಬೇಕು. ತುಂಬ ತೆಳುನೂ ಮಾಡಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬಾರ್ದು. ತುಂಬ ತೆಳು ಆಗಿಬಿಟ್ರೆ ಕೆಲವೊಮ್ಮೆ ಇದು ರವೆ ಅರಳಿದಾಗ ಇನ್ನೂ ಸ್ವಲ್ಪ ತೆಳುವಾಗೇ ಇದ್ದರೆ ಇಡ್ಲಿ ಹದಕ್ಕಿಂತನೂ ತುಂಬ ಆವಾಗ ಇಡ್ಲಿ ಚೆನ್ನಾಗಿ ಬರಲ್ಲ. ಸೊ ಮೊದಲೇ ಈ ರೀತಿ ಇಡ್ಲಿ ಹದಕ್ಕೆ ಕರೆಕ್ಟಾಗಿ ನಾವು ಕಲಸಿಟ್ಕೊಂಡಾಗ ಚೆನ್ನಾಗಿ ನೆನೆಸ್ತೀವಲ್ವ ಒಂದು 10 ನಿಮಿಷ, ಆವಾಗ ರವೆ ಸಹ ಅರಳಿ ಇನ್ನೂ ಗಟ್ಟಿಯಾಗಿರುತ್ತೆ. ಆಮೇಲೆ ಬೇಕಂದರೆ ಎಕ್ಸ್ಟ್ರಾ ನಾವು ನೀರನ್ನು ಸೇರಿಸಿ ಇಡ್ಲಿ ಮಾಡ್ಕೋಬೋದು. ರವೆ ಒಂದು 3ರಿಂದ 4 ನಿಮಿಷ ನೆನೆಯೋ ಅಷ್ಟರಲ್ಲಿ ಚಟ್ನಿಗೆ ಏನು ಹುರಿದಿಟ್ಕೊಂಡಿದ್ನಲ್ಲ ಅದ್ರ ಮಿಕ್ಸರ್ ಸಹ ತಣ್ಣಗಾಗಿದೆ. ಅದನ್ನು ಇಲ್ಲಿ ಮಿಕ್ಸರ್ ಜಾರಿಗೆ ಹಾಕೋತಾ ಇದ್ದೀನಿ. ಚಟ್ನಿನ ನುಣ್ಣದಾಗಿ ರುಬ್ಬೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಳಿ. ನಾನು ಸ್ವಲ್ಪ ತೆಳುವಾಗಿ ಮಾಡ್ತೀನಿ ಚಟ್ನಿ ಯಾವಾಗ್ಲೂ, ಗಟ್ಟಿ ಚಟ್ನಿ ಅಷ್ಟಾಗಿ ನಮ್ಮ ಮನೆಯಲ್ಲಿ ಇಷ್ಟ ಆಗಲ್ಲ. ಹಾಗಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ನೀಟಾಗಿ ನುಣ್ಣದಾಗಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು ಯಾವಾಗ್ಲೂ. ಚಟ್ನಿ ಕಡಲೆ ಬೀಜದ ಚಟ್ನಿ ಆಗಿರೋದ್ರಿಂದ ಬರೀ ಕಾಯಿ ಚಟ್ನಿ ನೀವೇನಾದರೂ ಮಾಡ್ತಾಯಿದ್ರೆ ಸ್ವಲ್ಪ ತರಿ ತರಿ ಆಗಿದ್ದರೆ ಓಕೆ. ಮಿಕ್ಸರ್ ಜಾರಿಗೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಇಲ್ಲಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ ಸ್ವಲ್ಪ ತೆಳುವಾಗಿ ಚಟ್ನಿ ಮಾಡ್ತೀನಿ ನಮ್ಮ ಮನೆಯಲ್ಲಿ ಅಂತ. ಚಟ್ನಿಗೆ ಮೇಲ್ಗಡೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆ ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ನೋಡಿ ಚಟ್ನಿ ರೆಡಿ ಆಗೋಯ್ತು. ಕಲರ್ ಸಹ ಚೆನ್ನಾಗಿ ಬಂದಿದೆ, ಟೇಸ್ಟ್ ಘಮ ಎರಡೂ ಚೆನ್ನಾಗಿ ಬಂದಿದೆ. ಇವಾಗ ಒಂದು 3ರಿಂದ 4 ನಿಮಿಷ ರವೆ ಇಡ್ಲಿಗೆ ಮಿಕ್ಸ್ಚರ್ ಏನು ಅದನ್ನು ನೆನೆಸಿಕ್ಕಿಟ್ಟಿದ್ನಲ್ಲ ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ. ಸ್ವಲ್ಪ ಗಟ್ಟಿಯಾಗಿರೋದ್ರಿಂದ ಇನ್ನೊಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಇಡ್ಲಿ ಹಿಟ್ಟನ್ನು ಅದಕ್ಕೆ ಕಲಸಿಟ್ಕೋತಾ ಇದ್ದೀನಿ. ರವೆ ಇಡ್ಲಿ ಮಾತ್ರ ನಾವು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಮಾಡಲಿಲ್ಲ ಅಂದರೆ ಇಲ್ಲ ತೆಳು ಆಗುತ್ತೆ, ಇಲ್ಲ ತುಂಬ ಹಾರ್ಡ್ ಆಗಿಬಿಡುತ್ತೆ ರವೆ ಇಡ್ಲಿ. ಸೊ ಹಾಗಾಗಿ ಕರೆಕ್ಟಾಗಿ ಹದದಲ್ಲಿ ಮಾಡಿಟ್ಕೋಬೇಕು. ಕೊನೆಯಲ್ಲಿ ಇದಕ್ಕೆ ಕ್ವಾಂಟಿಟಿ ಕಡಿಮೆ ಮಾಡ್ಕೋತಾ ಇರೋದ್ರಿಂದ 1/4 ಚಮಚ ಆಗುವಷ್ಟು ನಾನು ಈನೋ ಪೌಡರ್ನ ಸೇರಿಸ್ತಾ ಇದ್ದೀನಿ. ಸೋಡಾ, ನೀವು ಈನೋ ಬೇಡ ಅನ್ನೋದಾದರೆ ಅಡುಗೆ ಸೋಡಾನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ 1/4 ಚಮಚ ಆಗುವಷ್ಟು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇದರೊಟ್ಟಿಗೆ ನೀವು ಬೇಕಾದ್ರೆ ಕ್ಯಾರೆಟ್ ತುರಿ ಅದನ್ನೆಲ್ಲ ಹಾಕಿ ಮಿಕ್ಸ್ ಮಾಡಿ ಸಹ ಇಟ್ಕೋಬೋದು. ಇವಾಗ ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ತುಪ್ಪ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೋತಾ ಇದ್ದೀನಿ. ತುಪ್ಪ, ಎಣ್ಣೆ ಯಾವುದ್ರಲ್ಲಾದರೂ ಗ್ರೀಸ್ ಮಾಡಿಟ್ಕೊಳ್ಳಿ, ಚೆನ್ನಾಗಿ ಅಂಟಬಾರ್ದು ಅದು. ಹಾಗಾಗಿ ಸ್ವಲ್ಪ ತಳದಲ್ಲಿ ಈ ರೀತಿ ಗೋಡಂಬಿನ ಉಲ್ಟಾ ಮಾಡಿ ಇಡ್ತಾ ಇದ್ದೀನಿ. ಹಾಗೆಯೇ ಅದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಸ್ಪ್ರಿಂಕಲ್ ಮಾಡ್ತಾ ಇದ್ದೀನಿ.
ಇದೆಲ್ಲ ಜಸ್ಟ್ ಡೆಕೋರೇಟಿವ್ಗೆ ಅಷ್ಟೇ, ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಕ್ಯಾರೆಟ್ ತುರಿ ಹಾಕೋಬೋದು, ಕಾಯಿ ತುರಿ ಹಾಕೋಬೋದು, ಇಲ್ಲ ಈ ರೀತಿ ಜಸ್ಟ್ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕೋಬೋದು. ನೋಡಿ, ಇವಾಗ ಇಡ್ಲಿ ಹಿಟ್ಟಿಂದ ಏನು ರವೆ ಇಡ್ಲಿ ಹಿಟ್ಟಿಗೆ ಮಿಕ್ಸ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ತುಂಬ ತುಂಬ ಈ ರೀತಿ ಹಾಕ್ತಾಯಿದ್ದೀನಿ. ರಾಗಿ ನಾವು ದಿನನಿತ್ಯ ಮಾಡುವಂಥ ಅಡುಗೆಗಳಲ್ಲಿ ಬಳಸಬೇಕು ಅಂತ ಹೇಳ್ತಾರೆ. ಆದರೆ ದಿನನಿತ್ಯ ನಾವಂತೂ ಇಲ್ಲಿ ರಾಗಿ ಮುದ್ದೆನ ತಿನ್ನಲ್ಲ. ಹಾಗಾಗಿ ಮಾಡೋ ಅಡುಗೆಗಳಲ್ಲೇ ಈ ರೀತಿ ರಾಗಿನ ನಾನು ಆದಷ್ಟು ಮಿಕ್ಸ್ ಮಾಡಿ ವಾರದಲ್ಲಿ ಒಂದು 3 ಸಲನಾದರೂ ಮಾಡ್ತಾಯಿರ್ತೀನಿ. ರಾಗಿ ರೊಟ್ಟಿ, ರಾಗಿ ರವೆ ದೋಸೆ, ರಾಗಿ ರವೆ ಇಡ್ಲಿ ಈ ರೀತಿ ಎಲ್ಲ ಮಾಡ್ತಾಯಿರ್ತೀನಿ ನಾನು. ರಾಗಿ ಮುದ್ದೆ ಸ್ವಲ್ಪ ಅಪರೂಪನೇ. ರಾಗಿ ಸೇರಿಸಿರೋದ್ರಿಂದ ಒಂದು 20ರಿಂದ 25 ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ನಾವು ಚೆನ್ನಾಗಿ ಸ್ಟೀಮ್ ಮಾಡಿ ಬೇಯಿಸ್ಕೋಬೇಕು. ಬರೀ ರವೆ ಆದರೆ ಓಕೆ, ಒಂದು 15 ಮಿನಿಟ್ಸ್ಗೆಲ್ಲ ಆಗಿಬಿಡುತ್ತೆ. ರಾಗಿ ಹಿಟ್ಟು ಹಿಟ್ಟು ಥರ ಆಗಬಾರ್ದು ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಒಂದು 5-10 ನಿಮಿಷ ಜಾಸ್ತಿನೇ ಇದನ್ನು ಸ್ಟೀಮ್ ಕುಕ್ ಮಾಡಿ ಬೇಯಿಸ್ಕೋಬೇಕು. ನೋಡಿ, ಸ್ವಲ್ಪ ಒಂದು 2 ನಿಮಿಷ ತಣ್ಣಗಾಗಲಿಕ್ಕೆ ಬಿಡಿ. ಆನಂತರ ಒಂದು ಸ್ಪೂನ್ನ ಸ್ವಲ್ಪ ತೇವ ಮಾಡಿಕೊಂಡು ಈ ರೀತಿ ಜಸ್ಟ್ ತೆಗೆದ್ರೆ ಸಾಕು, ನೀಟಾಗಿ ಬಂದ್ಬಿಡುತ್ತೆ ಅದು. ಇಡ್ಲಿ ಪ್ಲೇಟ್ಸ್ಗೆ ಎಲ್ಲಿಗೂ ಸಹ ಇಡ್ಲಿ ಅಂಟದೇನೆ ಬರುತ್ತೆ ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಇಡ್ಲಿ ಆಗಿದೆ ಅಂತ. ಮಧ್ಯದಲ್ಲಿ ಗೋಡಂಬಿ ಏನು ಹಾಕಿದ್ವಲ್ಲ ಸಕ್ಕದಾಗಿ ಕಾಣಿಸ್ತಾ ಇದೆ. ಎಕ್ಸಾಕ್ಟ್ ಹೋಟೆಲ್ ಟೇಸ್ಟ್, ಹೋಟೆಲ್ ಲುಕ್ನಲ್ಲೇ ಬಂದಿದೆ ಇಡ್ಲಿ. ಈ ರೀತಿ ಮಾಡಿಕೊಟ್ಟಾಗ ಡೆಕೋರೇಟಿವ್ ಆಗಿ ಮಕ್ಕಳಿಗೂ ಸಹ ತಿನ್ನಲಿಕ್ಕೆ ಇಷ್ಟಪಡ್ತಾರೆ. ಸೊ ನಾನು ಮಾಡಿದಂಥ ಕ್ವಾಂಟಿಟಿ ಅಂದರೆ ಅರ್ಧ ಕಪ್ ರವೆ, 1/4 ಕಪ್ ರಾಗಿ ಹಿಟ್ಟಿನಲ್ಲಿ 8 ಇಡ್ಲಿಗಳಾಗಿವೆ. ಸೊ ನೀವು ಸಹ ನಿಮಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಜಾಸ್ತಿಗೆ ಹೆಚ್ಚು ಕಡಿಮೆ ಮಾಡಿಕೊಂಡು ಪ್ರಿಪೇರ್ ಮಾಡ್ಕೊಳ್ಳಿ. ನೈಟ್ ಸಹ ಲೈಟಾಗಿ ಡಿನ್ನರ್ ಏನಾದರೂ ಬೇಕು ಅಂತ ಅಂದಾಗಲೂ ಸಹ ಮಾಡ್ಕೋಬೋದು. ಇದು ಚೆನ್ನಾಗಿರುತ್ತೆ, ಹೆವಿ ಅಂತ ಅನಿಸೋದಿಲ್ಲ ರಾತ್ರಿ ಊಟಕ್ಕೆ. ಆ್ಯಂಡ್ ಇದನ್ನು ಲಂಚ್ ಬಾಕ್ಸ್ಗೂ ಸಹ ಹಾಕಿ ಕಳಿಸ್ಬೋದು. ಮಕ್ಕಳು ಅಯ್ಯೋ ರಾಗಿನಾ ಅಂತ ಅನ್ನೋದೇ ಇಲ್ಲ, ಏಕೆಂದರೆ ಸ್ವಲ್ಪನೇ ರಾಗಿ ಹಾಕಿರ್ತೀವಿ. ಆ್ಯಂಡ್ ರವೆ ಇಡ್ಲಿ ಟೇಸ್ಟೇ ಬರ್ತಾ ಇರುತ್ತೆ ಇದರಲ್ಲಿ, ರಾಗಿದು ಅಷ್ಟಾಗಿ ಟೇಸ್ಟ್ ಗೊತ್ತಾಗೋದಿಲ್ಲ ಮಕ್ಕಳಿಗೆ. ನೀವು ರಾಗಿನ ಉಪಯೋಗಿಸಿ ಯಾವ್ಯಾವ ರೀತಿ ಬೇರೆ ಬೇರೆ ತಿಂಡಿಗಳನ್ನ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಹೇಳಿದ್ನಲ್ಲ, ರಾಗಿ ರವೆ ಇಡ್ಲಿ, ರಾಗಿ ರವೆ ದೋಸೆ, ರಾಗಿ ರೊಟ್ಟಿ ಇದೆಲ್ಲ ಕಾಮನ್ ಆಗಿ ಮಾಡ್ತಾನೆ ಇರ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಖಂಡಿತ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಸ್ವಲ್ಪ ಡಿಫ್ರೆಂಟಾಗಿಯೂ ಸಹ ಇರುತ್ತೆ ಇದು. ನಾರ್ಮಲ್ ರಾಗಿ ಇಡ್ಲಿ, ರಾಗಿ ದೋಸೆ ಅದೆಲ್ಲಕ್ಕಿಂತನೂ. ಆ್ಯಂಡ್ ಈ ಬಿಸಿಲಿಗೆ ರಾಗಿ ಕೊಡೋ ಅಷ್ಟು ತಂಪು ಬೇರೆ ಯಾವುದು ಕೊಡೋದಿಲ್ಲ ಅಂತಲೇ ಹೇಳ್ತೀನಿ ನಾನು. ಜೊತೆಗೆ ಸ್ವಲ್ಪ ನೀರು ಮಜ್ಜಿಗೆ ಕಾಮನ್ ನಮ್ಮ ಮನೆಯಲ್ಲಿ ಇರಲೇಬೇಕು ಊಟದ ಜೊತೆ. ನೀವು ಸಹ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.